ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಬೆಳಗಾವಿ ಜಿಲ್ಲೆಯ ರಾಮದುರ್ಗ ನಗರದ ಭಾಗ್ಯನಗರ್ ನಿವಾಸಿ, ಬಡತನದಲ್ಲಿ ಅರಳಿದ ಪ್ರತಿಭೆ ಶ್ರೀಮತಿ ಮಮತಾ ಗೈಬುನಾಥ್ ಜೋಗಿಸ ಪೊಲೀಸ್ ಇಲಾಖೆಯಲ್ಲಿ ಮಹಿಳಾ ಪೊಲೀಸ್ ಪೇದೆಯಾಗಿ ಕಾರ್ಯನಿರ್ವಹಿಸುತ್ತಾ ಒಂದು ಹೆಚ್ಚಿನ ಹುದ್ದೆಗೆ ಬಡ್ತಿ ಪಡೆಯುವ ಉದ್ದೇಶದಿಂದ ಪೊಲೀಸ್ ಇಲಾಖೆ ಪರೀಕ್ಷೆಯಲ್ಲಿ ಭಾಗಿಯಾಗಿ ಯಶಸ್ವಿಯಾಗಿ ಪಿಎಸ್ಐ ಹುದ್ದೆಗೆ ಆಯ್ಕೆಯಾಗಿ ತರಬೇತಿಗಾಗಿ ತೆರಳುತ್ತಾ ಇದ್ದಾರೆ. ಅವರಿಗೆ ನಮ್ಮ R ನ್ಯೂಸ್ ಕನ್ನಡ ವಾಹಿನಿಯ ವತಿಯಿಂದ ಹೃದಯಪೂರ್ವಕ ಅಭಿನಂದನೆಗಳು. ಮಮತಾ ಜೋಗಿಸ್ ಅವರು ಸನ್ ಎರಡ್ ಸಾವಿರದ ಐದು ಆರರಲ್ಲಿ ರಾಮದುರ್ಗದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಹೈಸ್ಕೂಲ್ನಲ್ಲಿ ತಮ್ಮ ಪ್ರೌಢ ಶಿಕ್ಷಣವನ್ನ ಮುಗಿಸಿ, ಮುಂದೆ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಸ್ಟೇಟ್ ಕಾಲೇಜಿನಲ್ಲಿ ತಮ್ಮ ಹೆಚ್ಚಿನ ವಿದ್ಯಾಭ್ಯಾಸವನ್ನ ಮುಗಿಸಿ ಸನ್ ಎರಡು ಸಾವಿರದ ಹನ್ನೊಂದರಲ್ಲಿ ಮಹಿಳಾ ಪೊಲೀಸ್ ಪೇದೆಯಾಗಿ ಆಯ್ಕೆಗೊಳ್ತಾರೆ. ಪೊಲೀಸ್ ಇಲಾಖೆಯಲ್ಲಿ ಒಂದು ಹೆಚ್ಚಿನ ಹುದ್ದೆಯನ್ನ ಅಲಂಕರಿಸುವಕ್ಕೋಸ್ಕರ ಕನಸು ಕಾಣುತ್ತಾ ಛಲ ಬಿಡದೆ ಪೊಲೀಸ್ ಇಲಾಖೆ ಎಕ್ಸಾಮ್ಗಳನ್ನ ಬರೆಯುತ್ತಾ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದ ಪಿಎಸ್ಐ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಬಂದಿರ್ತಾರೆ. ಆದರೆ ಕಾರಣಾಂತರಗಳಿಂದ ಆ ಒಂದು ಪರೀಕ್ಷೆಯನ್ನ ಕರ್ನಾಟಕ ಸರ್ಕಾರ ಮೊಟಕುಗೊಳಿಸುತ್ತೆ. ತದನಂತರ ಮತ್ತೆ ಪಿಎಸ್ಐ ಎಕ್ಸಾಮ್ ಬರೆದು ರಾಜ್ಯಕ್ಕೆ ಐದನೇ ರ್ಯಾಂಕ್ ಬಂದಿರ್ತಾರೆ. ಇವರು ತಮ್ಮ ಬಡತನದಲ್ಲಿಯೂ ಕೂಡ ಸಾಕಷ್ಟು ಪರಿಶ್ರಮ ಪಟ್ಟು ವಿದ್ಯಾಭ್ಯಾಸ ಮಾಡಿ ಈ ಒಂದು ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ಬಾಲ್ಯದಲ್ಲಿ ತಮ್ಮ ತಂದೆಯನ್ನ ಕಳೆದುಕೊಂಡ ಇವರಿಗೆ ಇವರ ಸೋದರ ಮಾವರಾದ ವೀರಭದ್ರಪ್ಪ ನಾಗಪ್ಪ ಕಂಪ್ಲಿ ಇವರು ಆಶ್ರಯ ಕೊಟ್ಟು ಇವರ ಯಶಸ್ಸಿನಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ. ಒಟ್ನಲ್ಲಿ ಹೇಳಬೇಕು ಅಂದ್ರೆ ಮಮತಾ ಜೋಗಿಸ್ ಅವರು ಬಡತನದಲ್ಲಿ ಅರಳಿದ ಪ್ರತಿಭೆ ಎಂದು ಹೇಳಬಹುದು. ಅವರಿಗೆ ಆ ಭಗವಂತ ಮುಂದಿನ ಅವರ ಪಯಣದಲ್ಲಿ ಯಶಸ್ಸನ್ನ ಕರುಣಿಸಿ ಅಂತ ಪ್ರಾರ್ಥಿಸೋಣ. ಈ ಸಂದರ್ಭದಲ್ಲಿ ಗುರುಗಳು ಆದ ಆರ್ ಬಿ ಜಮಖಾನೆ ಮೇಡಂ, ಸಹಪಾಠಿಗಳು ಆದ ದಾದಾಪೀರ್ ಕಲೆಗಾರ, ಗುರುನಾಥ್ ಕೊಳದೂರ, ಸಲಾವುದ್ದೀನ್ ಖಾನಪುರ್, ಶಂಕರ್ ರೊಳ್ಳಿ, ಮುತ್ತು ಅಣ್ಣನವರ್, ಮಂಜುನಾಥ್ ಬೆಲ್ಲದ್, ನಾಗರಾಜ್ ಕಟ್ಟಿಮನಿ, ಶಾಹಿಸ್ತಾ ಖಾನಪುರ್, ರೆಹನಾ ಜೈನೆಖಾನ್, ವೀಣಾ ಮಾನ್ವಿ, ಸರೋಜ ಪತ್ತಾರ್, ಈರಮ್ಮ ಭಜಂತ್ರಿ, ಇನ್ನೂ ಹಲವಾರು ಸಹಪಾಠಿಗಳು ಭಾಗಿಯಾಗಿದ್ದರು.
ತಮ್ಮ ಸಹಪಾಠಿ ಮಾಡಿರುವ ಸಾಧನೆ ಬಗ್ಗೆ ನಿಮ್ಮ ಅನಿಸಿಕೆ?
ಎಲ್ಲರಿಗೂ ಮೊದಲನೇದಾಗಿ ನಮಸ್ಕಾರ. ನಮ್ಮ ಸಹಪಾಠಿ ಶ್ರೀಮತಿ ಮಮತಾ ಜೋಗಿಸ್ ಅವರು ಈಗಾಗಲೇ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅದೇ ರೀತಿಯಾಗಿ ಅವರು ಈಗ ತಮ್ಮ ಬಡತನದಲ್ಲಿ ಒಂದು ದೊಡ್ಡ ಸಾಧನೆ ಮಾಡಿದ್ದಾರೆ. ಯಾಕಂದ್ರೆ ನಮ್ಮ ರಾಮದುರ್ಗ ತಾಲೂಕಿಗೆ ಒಂದು ಹೆಮ್ಮೆಯ ಒಂದು ವಿಷಯ ಹೇಳ್ಬೇಕಂದ್ರೆ. ಯಾಕಂತಂದರೆ ನಮ್ಮ ಶಾಲೆಯಲ್ಲಿ ಓದಿ ಒಂದು ದೊಡ್ಡ ಸಾಧನೆ ಮಾಡಿದ ಅವರಿಗೊಂದು ಒಂದು ಎಲ್ಲ ನಮ್ಮ ಸಹಪಾಠಿಗಳಿಂದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಿದ್ದೇವೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್ ಕನ್ನಡ.